ತಾಯಿ ಮಗನ ಸಂಬಂಧ. ತಾಯಿ ಮತ್ತು ಮಗನ ಸಂಬಂಧವು ಪವಿತ್ರ ಮತ್ತು ಅಮೂಲ್ಯವಾದದ್ದು. ಮನುಷ್ಯನ ಜೀವನದಲ್ಲಿ ತಾಯಿ ಮತ್ತು ಮಗನ ಬಾಂಧವ್ಯವು ಅತ್ಯಂತ ಪ್ರಭಾವಶಾಲಿ ಮತ್ತು ಅಳಿಸಲಾಗದ ಸಂಬಂಧವಾಗಿದೆ. ಈ ಸಂಬಂಧವು ಕೇವಲ ರಕ್ತ ಸಂಬಂಧವಲ್ಲ, ಇದು ಭಾವನಾತ್ಮಕವಾಗಿ ಆಳವಾದ ಮತ್ತು ಪ್ರೀತಿ, ತ್ಯಾಗ, ಬಾಳಿನ ಮಾರ್ಗದರ್ಶನದಿಂದ ಕೂಡಿದ ಒಂದು ಅನನ್ಯ ಸಂಬಂಧವಾಗಿದೆ. ತಾಯಿಯ ಪ್ರೀತಿಯನ್ನು ಭೂಮಿಯ ಮೇಲಿನ ಯಾವುದೇ ಪ್ರೀತಿಯೊಂದಿಗೆ ಹೋಲಿಸಲಾಗದು. ಅವಳು ತನ್ನ ಮಗನಿಗಾಗಿ ಎಲ್ಲವನ್ನೂ ತ್ಯಾಗ ಮಾಡಬಲ್ಲಳು. ಮಗನು ಸಂತೋಷವಾಗಿರಬೇಕು, ಸುಖವಾಗಿರಬೇಕು ಎಂಬುದು ತಾಯಿಯ ಏಕೈಕ ಆಕಾಂಕ್ಷೆ. ತಾಯಿಯ ಪ್ರೀತಿ ಶುದ್ಧ ಮತ್ತು ಅಮೋಘ. ಮಗನ ಬಾಳಿನ ಪ್ರತಿಯೊಂದು ಹಂತದಲ್ಲಿ ಅವಳು ಅವನಿಗೆ ಬೆಂಬಲವಾಗಿ ನಿಲ್ಲುತ್ತಾಳೆ. ಒಬ್ಬ ಮಗನಿಗೆ ತಾಯಿಯ ಪ್ರೀತಿಯ ಅಗತ್ಯವಿರುವುದು ಕೇವಲ ಬಾಲ್ಯದಲ್ಲಷ್ಟೇ ಅಲ್ಲ, ಆತ ದೊಡ್ಡವನಾದಾಗಲೂ ಈ ಪ್ರೀತಿ ಅವನ ಜೀವನವನ್ನು ಪ್ರಭಾವಿತಗೊಳಿಸುತ್ತದೆ. ಮಗನ ಚಿಕ್ಕ ವಯಸ್ಸಿನಿಂದ ಹಿಡಿದು ಅವನು ಜೀವನದಲ್ಲಿ ತನ್ನ ಗುರಿಗಳನ್ನು ಸಾಧಿಸುವ ತನಕ ತಾಯಿ ಅವನ ಪಕ್ಕದಲ್ಲಿಯೇ ಇರುತ್ತಾಳೆ. ಅವನು ಬಿದ್ದರೂ ಅವಳ ಕೈ ಹಿಡಿದೇ ಎದ್ದು ನಿಲ್ಲುತ್ತಾಳೆ. ಮಗನ ಬಾಲ್ಯ ಅವನ ಭವಿಷ್ಯದ ಮೇಲೆ ಪ್ರಭಾವ ಬೀರುತ್ತದೆ. ಈ ಹಂತದಲ್ಲಿ ತಾಯಿ ಅವನಿಗೆ ಉತ್ತಮ ಸಂಸ್ಕಾರಗಳನ್ನು ಕಲಿಸುವುದರೊಂದಿಗೆ ಅವನ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಕಾರ್ಯ ಮಾಡುತ್ತಾಳೆ. ತಾಯಿ ಮಗನ ಮೊದಲ ಗುರು. ಅವಳೇ ಅವನಿಗೆ ಮೌಲ್ಯಗಳ ಬುದ್ಧಿವಾದವನ್ನು ಕಲಿಸುವುದು. ಅವಳು ಮಗನಿಗೆ ಪ್ರೀತಿ, ಕಾಳಜಿ, ಶಿಸ್ತು ಮತ್ತು ನೆನಪಿನ ಶಕ್ತಿಗಳನ್ನು ಅಭಿವೃದ್ಧಿಪಡಿಸುವಂತೆ ಮಾಡುತ್ತಾಳೆ. ಮಗನ ಮೊದಲ ಹೆಜ್ಜೆಯಿಂದ ಹಿಡಿದು ಅವನು ಮಾತನಾಡಲು ಕಲಿಯುವವರೆಗೆ ಅವನ ಪ್ರತಿ ನಗು, ಆನಂದ, ಕಣ್ಣೀರಿನಲ್ಲಿ ತಾಯಿಯ ಭಾಗವಿದೆ. ಮಗನ ಆರೋಗ್ಯ, ಪೋಷಣೆಯ ಬಗ್ಗೆ ತಾಯಿ ಯಾವಾಗಲೂ ಎಚ್ಚರಿಕೆಯಿಂದಿರುತ್ತಾಳೆ. ಅವನ ಆಹಾರ, ನಿದ್ರೆ, ಹಬ್ಬ ಹರಿದಿನಗಳಲ್ಲಿ ಅವನಿಗೆ ಸಂತೋಷ ನೀಡುವ ಪ್ರಯತ್ನ ಇತ್ಯಾದಿ ಎಲ್ಲವೂ ತಾಯಿಯ ಪ್ರೀತಿಯ ರೂಪಗಳು. ಮಗನು ಯೌವನಕ್ಕೆ ಪ್ರವೇಶಿಸಿದಾಗ ಅವನ ಮನಸ್ಸು ಬದಲಾಗತೊಡಗುತ್ತದೆ. ಈ ಹಂತದಲ್ಲಿ ಅವನ ಸ್ವಾಭಿಮಾನ, ಸ್ವಾಯತ್ತತೆ ಹೆಚ್ಚಾಗುತ್ತದೆ. ಆದರೆ ತಾಯಿ ಮತ್ತು ಮಗನ ಸಂಬಂಧದಲ್ಲಿ ಇದು ಹೊಸ ಒಂದು ಮುಖವನ್ನು ನೀಡುತ್ತದೆ. ಕೆಲವೊಮ್ಮೆ ತಾಯಿ ಮಗನ ಆಲೋಚನೆಗಳೊಂದಿಗೆ ಒಪ್ಪಿಕೊಳ್ಳುವುದಿಲ್ಲ, ಆದರೆ ಅವಳ ಸಹನೆ ಮತ್ತು ಪ್ರೀತಿ ಹೀಗೆಯೇ ಮುಂದುವರಿಯುತ್ತದೆ.
ಯುವಾವಸ್ಥೆಯಲ್ಲಿ ಮಗನು ಹೊರಗಿನ ಪ್ರಪಂಚದೊಂದಿಗೆ ಜೋಡಿಯಾಗುವಷ್ಟು ತಾಯಿಯೊಂದಿಗೆ ಹಳೆಯ ನಿಕಟತೆಯನ್ನು ಹೊಂದಿರುವುದಿಲ್ಲ. ಆದರೆ ತಾಯಿಯ ಪ್ರೀತಿ ಸದಾಕಾಲವೂ ಅವನ ಹೃದಯದಲ್ಲಿ ಇರುತ್ತದೆ. ಕಠಿಣ ಸಮಯದಲ್ಲಿ ಅವನಿಗೆ ತಾಯಿಯ ಹಿತೋಪದೇಶ ಅಗತ್ಯವಿರುತ್ತದೆ. ಕೆಲವೊಮ್ಮೆ ತಾಯಿ ಅವನನ್ನು ಗದರಿಸಿದರೂ ಆ ಗದರಿಕೆಯಲ್ಲಿ ಅವಳ ಅಡಗಿರುವ ಪ್ರೀತಿಯ ಅರಿವಾದಾಗ ಮಗನು ಮತ್ತೆ ತಾಯಿಯ ಕಡೆಗೆ ಆಕರ್ಷಿತನಾಗುತ್ತಾನೆ. ತಾಯಿ ಎಂದರೆ ತ್ಯಾಗದ ಪರ್ಯಾಯ. ಮಗನ ಜೀವನ ಸುಖಕರವಾಗಿರಲು ಅವಳು ಅನೇಕ ಬಲಿಗಳನ್ನು ನೀಡುತ್ತಾಳೆ. ತನ್ನ ಕನಸುಗಳು, ಆಸೆಗಳು, ನಿದ್ರೆ, ವಿಶ್ರಾಂತಿ ಎಲ್ಲವನ್ನೂ ಅವಳು ಮಗನ ಭವಿಷ್ಯಕ್ಕಾಗಿ ತ್ಯಜಿಸುತ್ತಾಳೆ. ಮಗನು ಉತ್ತಮ ಶಿಕ್ಷಣ ಪಡೆಯಲು, ಯಶಸ್ಸು ಸಾಧಿಸಲು, ಸಮಾಜದಲ್ಲಿ ಗೌರವ ಹೊಂದಲು ತಾಯಿ ತನ್ನ ಶ್ರಮವನ್ನು ತ್ಯಾಗ ಮಾಡುತ್ತಾಳೆ. ತಾಯಿಯ ತಾಳ್ಮೆ ಮತ್ತು ಸಹನೆಯು ಮಗನ ಜೀವನವನ್ನು ರೂಪಿಸುವ ಪ್ರಮುಖ ಅಂಶ. ಮಗನು ತಪ್ಪು ಮಾಡಿದಾಗ ಅವಳ ಧೈರ್ಯ ಮತ್ತು ಸಹನೆಯಿಂದ ಅವನನ್ನು ಸರಿಯಾದ ಮಾರ್ಗಕ್ಕೆ ತರುವ ಸಾಮರ್ಥ್ಯವಿರುತ್ತದೆ. ಮಗನು ಬಾಲ್ಯದಲ್ಲಿ ಅಜ್ಞಾನದಿಂದ ಮಾಡಿದ ತಪ್ಪುಗಳನ್ನು ಕ್ಷಮಿಸುವ ಸಾಮರ್ಥ್ಯ ತಾಯಿಯಲ್ಲಿದೆ. ಅವಳ ಪ್ರೀತಿಯ ಸಹನೆ ಮಗನನ್ನು ಉತ್ತಮ ವ್ಯಕ್ತಿಯಾಗಿ ರೂಪಿಸುತ್ತದೆ. ಮಗನು ದೊಡ್ಡನಾದ ನಂತರ ಅವಳು ತಾಯಿಯ ಜೊತೆಗೆ ಇರುವ ಬಾಂಧವ್ಯ ಹೇಗಿರುತ್ತದೆ ಎಂಬುದು ಮಹತ್ವದ ಪ್ರಶ್ನೆ. ತಾಯಿ ತನ್ನ ಜೀವನದಲ್ಲಿ ಮಗನಿಗೆ ಸಾಕಷ್ಟು ಕೊಟ್ಟಿದ್ದಾಳೆ. ಆದರೆ ವೃದ್ಧಾಪ್ಯದಲ್ಲಿ ಅವಳಿಗೆ ಮಗನ ಬೆಂಬಲದ ಅಗತ್ಯವಿರುತ್ತದೆ. ಇದೇ ಹಂತದಲ್ಲಿ ಕೆಲವೊಮ್ಮೆ ತಾಯಿ ಮತ್ತು ಮಗನ ಸಂಬಂಧದಲ್ಲಿ ಅಂತರ ಉಂಟಾಗಬಹುದು. ಮಗನು ತನ್ನ ಕುಟುಂಬ, ಕೆಲಸ ಮತ್ತು ಜೀವನದ ಒತ್ತಡಗಳಿಂದ ತಾಯಿಯ ಕಡೆಗೆ ಗಮನ ಕೊಡಲು ಸಾಧ್ಯವಾಗದೇ ಹೋಗಬಹುದು. ಆದರೆ ಇದು ಆ ಸಂಬಂಧದ ನಿಜವಾದ ಮೌಲ್ಯವನ್ನು ಪರೀಕ್ಷಿಸುವ ಸಮಯ. ತಾಯಿ ಸದಾ ಮಗನಿಗಾಗಿ ತ್ಯಾಗ ಮಾಡಿದ್ದಾಳಾದರೆ ಮಗನು ತನ್ನ ತಾಯಿಯ ಬಗ್ಗೆ ಕಾಳಜಿಯುತವಾಗಿರಬೇಕಾಗುತ್ತದೆ. ಮಗನು ತಾಯಿಗೆ ನೀಡಬಹುದಾದ ಶ್ರೇಷ್ಠ ಉಡುಗೊರೆ ಅವಳನ್ನು ಗೌರವಿಸುವುದು, ಅವಳಿಗೆ ಪ್ರೀತಿ ಮತ್ತು ಮಾನಸಿಕ ಸಮಾಧಾನ ನೀಡುವುದು. ತಾಯಿಯ ವೃದ್ಧಾಪ್ಯದಲ್ಲಿ ಅವಳ ಆಶೀರ್ವಾದವನ್ನು ಪಡೆಯುವುದರಿಂದ ಮಗನ ಜೀವನದಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ. ತಾಯಿ ಮತ್ತು ಮಗನ ಬಾಂಧವ್ಯವು ಕೇವಲ ವ್ಯಕ್ತಿತ್ವ ಸಂಬಂಧವಲ್ಲ, ಇದು ಸಮಾಜದ ಗುಣಾತ್ಮಕ ಬೆಳವಣಿಗೆಯಲ್ಲಿ ಸಹ ಪ್ರಭಾವ ಬೀರುತ್ತದೆ. ತಾಯಿಯ ಸಂಸ್ಕಾರ ಮತ್ತು ಮಗನ ನಡತೆ ಸಮಾಜಗಳನ್ನು ಪ್ರತಿಬಿಂಬಿಸುತ್ತವೆ. ಒಬ್ಬ ಒಳ್ಳೆಯ ಮಗನ ಹಿಂದೆ ಸದಾ ಒಬ್ಬ ಉತ್ತಮ ತಾಯಿ ಇರುತ್ತಾಳೆ ಎಂಬ ಮಾತು ನಿಜವಾಗಿದೆ. ಒಬ್ಬ ತಾಯಿಯ ಪ್ರೀತಿ ಮತ್ತು ಮಾರ್ಗದರ್ಶನ ಮಗನನ್ನು ಒಂದು ಸಜ್ಜನ ವ್ಯಕ್ತಿಯಾಗಿ ರೂಪಿಸಲು ಸಾಧ್ಯವಾಗುತ್ತದೆ. ಈ ಸಂಬಂಧದ ಗುಣಾತ್ಮಕತೆಯು ಸಮಾಜದ ಚೇತರಿಕೆಗೆ ಸಹಾಯಕಾರಿಯಾಗುತ್ತದೆ. ಒಬ್ಬ ಪ್ರೇಮಮಯಿ ತಾಯಿಯಿಂದ ಉತ್ತಮ ಪೌರನಾಗುವ ಮಗನು ಮುಂದಿನ ಪೀಳಿಗೆಗೆ ಸಹ ಮಾದರಿಯಾಗಲು ಸಾಧ್ಯ. ಆಧುನಿಕ ಯುಗದಲ್ಲಿ ತಾಯಿ ಮಗನ ಸಂಬಂಧದಲ್ಲಿ ಕೆಲವು ಬದಲಾವಣೆಗಳು ಕಂಡುಬಂದಿವೆ. ಹಳೆಯ ಕಾಲದಲ್ಲಿ ಮಗನು ತಾಯಿಯ ಜೊತೆ ಹೆಚ್ಚು ಕಾಲ ಕಳೆಯುತ್ತಿದ್ದನು. ಆದರೆ ಇಂದಿನ ತಂತ್ರಜ್ಞಾನ, ವೃತ್ತಿ ಜೀವನ ಮತ್ತು ವೈಯಕ್ತಿಕ ಜೀವನದ ಒತ್ತಡಗಳಿಂದ ಈ ಸಂಬಂಧದಲ್ಲಿ ದೂರ ಉಂಟಾಗುತ್ತಿದೆ. ಆದರೆ ತಾಯಿಯ ಪ್ರೀತಿ ಎಂದಿಗೂ ಬದಲಾಗದು. ಆದ್ದರಿಂದ ತಾಯಿಯೊಂದಿಗೆ ಇರುವ ಸಂಬಂಧವನ್ನು ಸದಾ ಕಾಪಾಡಿಕೊಳ್ಳುವುದು ಅತ್ಯಗತ್ಯ. ಮಗನು ಭೌತಿಕವಾಗಿ ತಾಯಿಯಿಂದ ದೂರವಿದ್ದರೂ ಅವಳನ್ನು ಮನಸಾರೆ ಗೌರವಿಸುವುದು, ಅವಳೊಂದಿಗೆ ಸಮಯ ಕಳೆಯುವುದು ಅವಶ್ಯಕ. ತಾಯಿ ಮತ್ತು ಮಗನ ಸಂಬಂಧ ಅನಂತವಾದ ಪ್ರೀತಿ, ತ್ಯಾಗ, ಸಹನೆ ಮತ್ತು ಆತ್ಮೀಯತೆಯ ಸಂಕೇತವಾಗಿದೆ. ಈ ಸಂಬಂಧದ ಮಹತ್ವವನ್ನು ಅರಿತು ತಾಯಿಯ ಪಾವಿತ್ರ್ಯತೆಯನ್ನು ಗೌರವಿಸಿ ಅವಳನ್ನು ಸದಾ ಹಿಗ್ಗಿಸುವುದು ಪ್ರತಿಯೊಬ್ಬ ಮಗನ ಕರ್ತವ್ಯ. ತಾಯಿಯ ಆಶೀರ್ವಾದವನ್ನು ಪಡೆಯುವುದು ಜೀವನದಲ್ಲಿ ಶ್ರೇಷ್ಠತೆಯನ್ನು ತಲುಪಲು ಸಹಾಯ ಮಾಡುತ್ತದೆ. ತಾಯಿ ತಮ್ಮ ಜೀವನದ ಬೆಳಕಾದ್ದರಿಂದ ಅವಳಿಗೆ ಸದಾ ಗೌರವ, ಪ್ರೀತಿ ಮತ್ತು ಕಾಳಜಿ ನೀಡೋಣ. ಈ ಸಂಬಂಧದ ಶುದ್ಧತೆ ಸದಾಕಾಲ ಚಿರವಾಗಿರಲಿ.